Super star Kamal Haasan Indian ಟೂಗೆ ಪ್ರೇಕ್ಷಕ ಪ್ರಭು ಕೊಟ್ಟ ಮಾರ್ಕ್ಸ್ ಎಷ್ಟು? ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಿಂದ ಇಂಡಿಯನ್ ಟೂ ಸಿನಿಮಾ ಫ್ಲಾಪ್ ಆಯ್ತಾ? ಇಪ್ಪತ್ತೆಂಟು ವರ್ಷಗಳ ಇಂಡಿಯನ್ ಟೂ ಸಿನಿಮಾದ ಬಗ್ಗೆ ಸಿನಿ ರಸಿಕರ ಅಭಿಪ್ರಾಯವೇನು? ಕಮಲ್ ಹಾಸನ್ ಅವರ ವೃತ್ತಿ ಜೀವನದ ಹೈಲೈಟ್ ಇಂಡಿಯನ್ ಟೂನಾ? ಇಂಡಿಯನ್ ಟೂ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾಗಿ ಬ್ಲಾಕ್ ಬಸ್ಟರ್ ಆಗಿದ್ದ ಇಂಡಿಯನ್ ಸಿನಿಮಾದ ಮುಂದುವರೆದ ಭಾಗವಾಗಿರೋ ಇಂಡಿಯನ್ ಟೂ ಶಂಕರ್ ನಿರ್ದೇಶಿಸಿರುವಂತಹ ಬಹು ನಿರೀಕ್ಷಿತ ಚಿತ್ರ. ಆಸ್ ಯೂಶುವಲ್ ಸಿನಿಮಾದ ಬಗ್ಗೆ ನಿರೀಕ್ಷೆಗಳು ಬಹಳ ದುಪ್ಪಟ್ಟಾಗಿದ್ವು. ಸಿನಿಮಾದಲ್ಲಿ ಯಾರೆಲ್ಲ ನಟಿಸಿದ್ರು ಅಂತ ನೋಡೋದಾದ್ರೆ ಕಮಲ್ ಹಾಸನ್, ಸಿದ್ಧಾರ್ಥ್, ಬಿಟೌನ್ ಬೆಡಗಿ, ರಕುಲ್ ಪ್ರೀತ್ ಇನ್ನಿತರ ಸ್ಟಾರ್ ನಟರು ಸಿನಿಮಾದಲ್ಲಿ ನಟಿಸಿದ್ದ ಕಾರಣ ಸಿನಿಮಾದ ಮೇಲೆ ಸಿನಿರಸಿಕರಿಗೆ ಸಿನಿಮಾದ ಬಗ್ಗೆ ದೊಡ್ಡ ಮಟ್ಟದ ನಿರೀಕ್ಷೆಗಳಿತ್ತು. ಎಸ್, ಕಮಲ್ ಹಾಸನ್ ನಟನೆಯ ಇಂಡಿಯನ್ ಟೂ ಸಿನಿಮಾ ಜುಲೈ ಹನ್ನೆರಡರಂದು ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿತ್ತು. ಇದೀಗ ಈ ಸಿನಿಮಾದ ಹಿಂದಿನ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾಗಿದ್ದಂತಹ ಇಂಡಿಯನ್ ಸಿನಿಮಾವನ್ನ ಒಟಿಟಿಯಲ್ಲಿ ಬಿಡುಗಡೆ ಮಾಡಲಾಗಿದೆ. ಕಮಲ್ ಹಾಸನ್ ಮತ್ತು ನಿರ್ದೇಶಕ ಶಂಕರ್ ಕಾಂಬೋದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರ ಇಂಡಿಯನ್ ಚಿತ್ರದ ಮುಂದುವರಿದ ಭಾಗವಾಗಿದೆ. ಸುಮಾರು ಇಪ್ಪತ್ತೆಂಟು ವರ್ಷಗಳ ನಂತರ ಇಂಡಿಯನ್ ಚಿತ್ರದ ಎರಡನೇ ಭಾಗ ಬಿಡುಗಡೆಯಾಗಿದ್ದು, ಅಭಿಮಾನಿಗಳಲ್ಲಿ ಚಿತ್ರದ ಬಗ್ಗೆ ನಿರೀಕ್ಷೆ ಹೆಚ್ಚಾಗಿತ್ತು. ಹೌದು, ಇಂಡಿಯನ್ ಟೂ ಸಿನಿಮಾ ಭ್ರಷ್ಟಾಚಾರದ ವಿರುದ್ಧ ಹೋರಾಡುವ ಸೇನಾಪತಿ ಹೆಸರಿನ ಒಬ್ಬ ವೃದ್ಧನ ಕತೆ. ಸೇನಾಪತಿ ಹೇಗೆ ತಮ್ಮ ಸಮರ ಕಲೆಗಳನ್ನ ಬಳಸಿ ಭ್ರಷ್ಟಾಚಾರಿಗಳ ವಿರುದ್ಧ ಹೋರಾಡ್ತಾನೆ, ಹೇಗೆ ಅವರನ್ನೆಲ್ಲ ಮಟ್ಟ ಹಾಕ್ತಾನೆ ಅನ್ನೋದೇ ಸಿನಿಮಾದ ಸ್ಟೋರಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾಗಿದ್ದಂತಹ ಇಂಡಿಯನ್ ಸಿನಿಮಾ ಕೂಡ ಇದೇ ಕಥೆಯನ್ನ ಒಳಗೊಂಡಿತ್ತು. ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. ಈಗ ಇಂಡಿಯನ್ ಟೂ ಸಿನಿಮಾ ಬಿಡುಗಡೆ ಆದ ದಿನವೇ ಫ್ಲಾಪ್ ಆಗಿದೆ ಎನ್ನಲಾಗಿದೆ. ಇಂಡಿಯನ್ ಟೂ ಸಿನಿಮಾದ ಮುಂದಿನ ಭಾಗ ಅಂದ್ರೆ ಇಂಡಿಯನ್ ತ್ರೀ ಕೂಡ ಬರುತ್ತೆ ಅಂತ ಈಗಾಗಲೇ ಘೋಷಣೆಯನ್ನ ಕೂಡ ಮಾಡಲಾಗಿದ್ದು, ಇಂಡಿಯನ್ ಟೂ ಸಿನಿಮಾದ ಬಿಡುಗಡೆ ಮುನ್ನವೇ ಇಂಡಿಯನ್ ತ್ರೀ ಸಿನಿಮಾದ ಘೋಷಣೆ ಮಾಡಲಾಗಿತ್ತು. ಈಗ ಇಂಡಿಯನ್ ಟೂ ಸಿನಿಮಾ ಫ್ಲಾಪ್ ಆಗಿರೋ ಕಾರಣಕ್ಕೆ ಇಂಡಿಯನ್ ತ್ರೀ ಸಿನಿಮಾ ಚಿತ್ರೀಕರಣ ಆಗುತ್ತಾ ಅಥವಾ ಇಲ್ವಾ ಎನ್ನುವ ಅನುಮಾನ ಮೂಡಿಬರ್ತಾ ಇದೆ. ಇನ್ನು ಸಿನಿಮಾವನ್ನ ನೋಡಿದ ಕಮಲ್ ಹಾಸನ್ ಅಭಿಮಾನಿಗಳು ಸಾಕಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಇಪ್ಪತ್ತೆಂಟು ವರ್ಷಗಳ ನಂತರ ಶಂಕರ್ ಕಮಲ್ ಜುಗಲ್ಬಂದಿ ಸೂಪರೋ ಸೂಪರು, ಸಿನಿಮಾ ಮೇಕಿಂಗ್ ಸಖತ್ತಾಗಿದೆ, ಸ್ಟಾರ್ ಕಾಸ್ಟ್ ತುಂಬಾನೇ ಚೆನ್ನಾಗಿದೆ, ಸಿದ್ಧಾರ್ಥ್ ಆಕ್ಟಿಂಗ್ ಸಖತ್ತಾಗಿದೆ ಅಂತ ಕಮೆಂಟ್ ಮಾಡಿದ್ದಾರೆ. ಒಟ್ನಲ್ಲಿ we are waiting for Indian three ಅಂತಿದ್ದಾರೆ ಫ್ಯಾನ್ಸ್.